ಕದನ.
ಕದನ.
ಕದನ ಅಂತ ಯಾರು ಹೇಳಿದ್ದು?
ಅದಕ್ಕೆಲ್ಲ ವಿರಾಮ ಬಿದ್ದಿದೆ ಸರ್.
ಎಲ್ಲಿ ಯಾರು ಕದನ ಅಂತ CM ಹೇಳಿಲ್ಲ.
ನಾವ್ ಹೇಳ್ತಾ ಇಲ್ಲ ಸರ್, ವಿರೋಧ ಪಕ್ಷದವ್ರು ಹೇಳ್ತಾರೆ.
ವಿರೋಧ ಪಕ್ಷದವ್ರ ಮಾತುಗಳಿಗೆಲ್ಲ ನಾವು ಉತ್ತರ ಹೇಳೋಕ್ಕಾಗ್ತದಾ? ವಿರೋಧ ಪಕ್ಷದವ್ರು ಅಂತ BJPಯವರಾ?
ಅಲ್ಲ ಸರ್, ಎರಡು ಇದಾವೆ.
ಅವ್ರದ್ದೇ ಯತ್ನಾಳು, ಆ ಕಡೆ ವಿಜಯೇಂದ್ರ ಬೇಡ ಅಂತಾರೆ, ಈ ಕಡೆ ಯಾರು ಅರವಿಂದ್ ಲಿಂಬಾವಳಿ ಅವರೊಂದು ಗ್ರೂಪ್ ಮಾಡ್ಕೊಂಡವ್ರೆ. ಅದನ್ನೆಲ್ಲ ಫಸ್ಟ್ ಅವ್ರು ಸಾಲ್ವ್ ಮಾಡೋಕ್ಕೆ ಹೇಳಿ. ನಮ್ಮ ಪಕ್ಷದ ಉಸಾಬರಿ ಅವ್ರಿಗೆ ಯಾಕೆ? ನಮ್ಮ ಪಕ್ಷದಲ್ಲಿ <clears throat> ಯಾರಿಗೆ ಏನು ಮಾಡಬೇಕು ಅಂತ ಸೂಕ್ತ ಸಮಯದಲ್ಲಿ ಹೈಕಮಾಂಡ್ ನಿರ್ಧಾರ ತಗೋತದೆ. ಪ್ರಸ್ತುತ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇದ್ದಾರೆ, ಉಪಮುಖ್ಯಮಂತ್ರಿಯಾಗಿ DK Shivakumar ಅವರು ಇದ್ದಾರೆ. ಅವರಿಬ್ಬರು ಮಾತಾಡ್ಕೋತಾರೆ, ಯಾವಾಗ ಮಾತಾಡಬೇಕು ಏನು ಮಾಡಬೇಕು ಅಂತ ಹೈಕಮಾಂಡ್ ನಿರ್ಧಾರ ಮಾಡ್ತದೆ. BJPಯವ್ರ ಮಾತುಗಳಿಗೆಲ್ಲ ಉತ್ತರ ಕೊಡುವಂಥ ಅವಶ್ಯಕತೆ ಇಲ್ಲ. ಯಾವಾಗಾದರೂ BJPಯವರು 5 ವರ್ಷ, 2 ವರ್ಷ, 3 ವರ್ಷ ಯಾವತ್ತಾದರೂ ಕರೆಕ್ಟಾಗಿ ಆಡಳಿತ ನಡೆಸಿದಾರಾ? ಒಂದೊಂದು ಸರಿ ಸರ್ಕಾರ ಇದ್ದಾಗ 3-3 ಜನ ಮುಖ್ಯಮಂತ್ರಿಗಳು ಕೊಟ್ಟಂಥದ್ದು. ನಮ್ಮ ಸರ್ಕಾರದಲ್ಲಿ ಆ ಥರ ಏನಿಲ್ಲ. ಸೌಹಾರ್ದಯುತವಾಗಿ ಇಬ್ಬರು ಮಾತಾಡ್ದವ್ರೆ, ಕೂತ್ಕೊಂಡವ್ರೆ, ಎಲ್ಲ ಕರೆಕ್ಟಾಗಿದೆ.
ಹಂಗಾರೆ ಯಾವುದೇ ಗೊಂದಲ ಇಲ್ಲ ಸರ್.
ಜಗಳ ಆಗಬೇಕಾಗಿತ್ತು ಪಾಪ ಇವರಿಗೆ, ಜಗಳ ಆಗಬೇಕಾಗಿತ್ತು ಇವರಿಗೆ, ಯಾರಿಗೆ? BJPಯವರಿಗೆ. ಅದಾಗಿಲ್ಲ ಅನ್ನೋದೇ ಪಾಪ ಅವರಿಗೆ ಭಾಳ ಹೊಟ್ಟೆ ಉರಿ ಬಂದ್ಬಿಟ್ಟಿದೆ. ಸ್ವಲ್ಪ ಜಲೂಸಿಲ್ ತಗೊಂಡ್ರೆ ಸರೋಯ್ತದೆ ಅವರು.
ಅಲ್ಲ ಸರ್, ಹಂಗಾರೆ ನಿಮ್ದಲ್ಲಿ ಯಾವುದೇ ಗೊಂದಲ ಇಲ್ಲ ನಿಮ್ಮ ಪಕ್ಷದಲ್ಲಿ.
ಅಪ್ಪ, ಏನು ತೀರ್ಮಾನ ಮಾಡ್ಬೇಕಂದ್ರೂ ನಮ್ಮ ಪಾರ್ಟಿ ಹೈಕಮಾಂಡ್ ಇದೆ. ನಮ್ಮ ಹೈಕಮಾಂಡ್ ಏನು ನಿರ್ಧಾರ ಮಾಡ್ತದೆ ಆ ನಿರ್ಧಾರದ ಪ್ರಕಾರ ನಾವಿರ್ತೀವಿ ಅಂತೇಳಿ ಮುಖ್ಯಮಂತ್ರಿನೂ ಹೇಳಿದ್ದಾರೆ, ಉಪಮುಖ್ಯಮಂತ್ರಿ ಹೇಳಿದ್ದಾರೆ. ನಾನು ಸಹ ಹೇಳ್ತೀನಿ, ನಾಳೆ ದಿನ ರೀಶಫಲ್ ಮಾಡಿ ನೀನು ಕೆಲಸ ಮಾಡು ಅಂದರೆ ಮಾಡ್ತೀನಿ.